Shreevari kannada vykarana ಚಾನಲ್ಗೆ ಸುಸ್ವಾಗತ. ಐದನೇ ತರಗತಿಯ ತಿಳಿಗನ್ನಡ ಪಾಠದ ನರಿ ದ್ರಾಕ್ಷಿ ಟಮೋಟೋ ಪದ್ಯ ಪಾಠವನ್ನು ಎಕ್ಸ್ಪ್ಲನೇಷನ್ ಮತ್ತು ಅದರ ಒಂದು ಯಾವ ರೀತಿಯಾಗಿ ಓದೋದು ಅಂತ ನೋಡ್ಕೊಂಡು ಬರೋಣ. ನರಿ ದ್ರಾಕ್ಷಿ ಟಮೋಟೋ. ನರಿ ಫಾಕ್ಸ್, ದ್ರಾಕ್ಷಿ ಗ್ರೇಪ್ಸ್, ಟಮೋಟೊ ಟಮೋಟೊ. ಒಂದು ದಿನ ಶಾಲೆಯಲ್ಲಿ ಗುರುಗಳು ರಾಮುವನ್ನು ಕೇಳಿದರು. ಗುರು ಅನ್ನು ಟೀಚರ್, ಶಾಲೆ school, Ramu name of that boy. One day at school the teacher asked Ramu. Ra teacher ರಾಮುನ ಕೇಳ್ತಾರೆ, ನಿನಗೆ ನರಿ ದ್ರಾಕ್ಷಿ ಕತೆ ಗೊತ್ತಾ? Do you know the story of fox and grape? ನಮಗೂ ಸಹ ಗೊತ್ತಿದೆ ಅದು ಫಾಕ್ಸ್ ಆ್ಯಂಡ್ ಗ್ರೇಪ್ಸ್ ಸ್ಟೋರಿ ಅಲ್ವಾ? ಅದಕ್ಕೆ ರಾಮು, ಅದೇ ಒಂದು ನರಿ, oh that one story, that fox story, ಕೈಗೆಟುಕದ ದ್ರಾಕ್ಷಿಯನ್ನು ಹುಳಿ ಎಂದು ಹೀಯಾಳಿಸಿದ ಕತೆ ಅಲ್ಲ ಅಲ್ಲವೇ? Isn't it the story of jackal who call the unaffordable grape sour? ಗುರುಗಳು ಗುರುಗಳು ಟೀಚರ್, ಹೌದು, ಎಸ್, ಅದೇ ಕತೆ, the same story. ಹೇಗೆ ಹೇಳುತ್ತೀಯೋ ಹೇಳು. ಟೀಚರ್ ಹೇಳ್ತಾ ಇದ್ದಾರೆ, ನೀನು ಓನಾಗಿ ಯಾವ ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡ್ತೀಯ ನಿನ್ನ ಒಂದು ಇದರಲ್ಲಿ ಎಕ್ಸ್ಪ್ಲೇನ್ ಮಾಡು ಅಂತ ಹೇಳ್ತಾ ಇದ್ದಾರೆ. Tell the story how you want to tell it. Ramu ಕತೆ ಹೇಳಲು ಪ್ರಾರಂಭಿಸಿದ. Ramu started telling the story. ಹಸಿದಿದ್ದ ಒಂದು ನರಿ ಆಹಾರವನ್ನು ಹುಡುಕುತ್ತಾ ಒಂದು ತೋಟಕ್ಕೆ ಹೋಯಿತು. ಹಸಿದಿದ್ದ ಹಂಗ್ರಿ ಫಾಕ್ಸ್, ಫುಡ್ ಸರ್ಚಿಂಗ್, ತೋಟ ಗಾರ್ಡನ್. ಓಕೆನಾ? A hungry fox went to a garden in search of food. ಅಲ್ಲಿ ದ್ರಾಕ್ಷಿಯನ್ನು ಬೆಳೆದಿದ್ದರು. Grapes were grown there grown there. ದ್ರಾಕ್ಷಿ ಬಳ್ಳಿಗಳನ್ನು ಬಿದಿರುಗಳ ಹಂದರ ಮೇಲೆ ಹಬ್ಬಿಸಿದರು. Grapes vines were spread over the bamboo sticks. ಬಳ್ಳಿಗಳಲ್ಲಿ ರಸವತ್ತಾದ ಬಿಳಿ ದ್ರಾಕ್ಷಿಗಳ ಗೊಂಚಲು ಗೊಂಚಲುಗಳಾಗಿ ನೇತು ಬಿದ್ದಿದ್ದವು. The juicy white grapes hung from the vines in clusters. ಅವುಗಳನ್ನು ಕಂಡು ನರಿ ಬಾಯಲ್ಲಿ ನೀರೂರಿತು. The fox mouth watered when he saw the when he saw that grapes. ಅವನು ತಿನ್ನುವ ಬಯಕೆ ಮೂಡಿತು. He wanted to eat them. He wanted to eat all the grapes.
ಅವನ್ನು ತಿನ್ನುವ ಬಯಕೆ ಮೂಡಿತು. ಓಕೆ, ಆದರೆ ಯಾವ ಗೊಂಚಲು ಬಾಯಿಗೆ ಎಟುಕಲಿಲ್ಲ. ಏನಾಗುತ್ತೆ? ಯಾವುದು ಸಹ ಅವನ ಕೈಗೆ ಸಿಗಲ್ಲ. But none of them could reach the mouth. ಕೊನೆಯದಾಗಿ ದೂರದಿಂದ ಓಡಿ ಬಂದು ಹಾರಲು ಪ್ರಯತ್ನ ಮಾಡಿತು. ದೂರದಿಂದ ಓಡಿ ಓಡಿ ಬಂದು ಅದನ್ನು ಕ್ಯಾಚ್ ಮಾಡೋಕ್ಕೆ ಟ್ರೈ ಮಾಡುತ್ತೆ. At last it was try to run and fly. ಓಕೆನಾ? ಹಾರುವ ಅದು ವ್ಯರ್ಥವಾಯಿತು. That is also wasted. ನರಿ ದ್ರಾ ನಿರಾಶೆಯಿಂದ ಹೊರಕ್ಕೆ ಬಂತು. ನರಿ ನಿರಾಶೆ ಬೇಜಾರಾಗಿ ಹೊರಕ್ಕೆ ಬಂತು ಅಂದರೆ the fox came out disappointed. ತುಂಬ ಬೇಜಾರಾಗುತ್ತೆ. ಹೆಜ್ಜೆ ಹಾಕುತ್ತಾ ಹಾಕುತ್ತಾ ಅದು ಹೀಗೆ ಯೋಚಿಸಿತು. ಅದು ಏನು ಮಾಡುತ್ತೆ? It thought, ಏನು ಥಿಂಕ್ ಮಾಡತ್ತೆ ಹೆಜ್ಜೆ ಹಾಕಾಗುತ್ತಾ, ಈ ದ್ರಾಕ್ಷಿಗಳು ಹುಳಿ ಇರುತ್ತವೆ. These grapes are sour. ಇವನ್ನು ತಿಂದರೆ ನಾಲಿಗೆ ಕೆಡುತ್ತದೆ. If I eat this grapes if grapes our tongue will be damage. ಅಷ್ಟೇ, ಹೊಟ್ಟೆಯೊಳಕ್ಕೆ ಹೋದರೆ ರೋಗವೂ ಬರುತ್ತದೆ. ಹೊಟ್ಟೆ ಒಳಗಡೆ ಹೋದರೆ ಏನು ಬರುತ್ತೆ? ರೋಗನೂ ಬರುತ್ತೆ. ಅಂದರೆ you will get sick. ಈ ಹಣ್ಣುಗಳು ಕೈಗೆ ಎಟುಕದೆ ಹೋದದ್ದೇ ಒಳ್ಳೆಯದಾಯಿತು. It was good thing that these fruits did not reach the hands. ಆದರೆ ಆ ದ್ರಾಕ್ಷಿಗಳು ನಿಜಕ್ಕೂ ರುಚಿಕರವಾಗಿದ್ದವು. But the those grapes were really really delicious. ಪುಷ್ಟಿಕರವಾಗಿದ್ದವು, ಅಂದರೆ ನ್ಯೂಟ್ರಿಷನ್ ಸಹ ಇತ್ತು ಅಂತ ಥಿಂಕ್ ಮಾಡ್ತಾಯಿದ್ರು. ಈ ಕಥೆಯನ್ನು ಕೇಳಿಯೇ ಎಟುಕದ ದ್ರಾಕ್ಷಿ ಹುಳಿ ಎಂಬ ಗಾದೆ ಹುಟ್ಟಿಕೊಂಡಿದೆ. ಅವನು ಹೇಳ್ತಾನೆ, ಅದಕ್ಕೋಸ್ಕರ ಈ ಸ್ಟೋರಿಗೆ ಎಟುಕದ ದ್ರಾಕ್ಷಿ ಹುಳಿ ಎಂಬ ಗಾದೆ ಹುಟ್ಟಿಕೊಂಡಿದೆ. It seems that when I hearing this story, it seems that the that the chapter name is Sour Grapes was born. ಅದಕ್ಕೋಸ್ಕರ ನಾವು ಇದಕ್ಕೆ ಅದು ಹೆಸರಿಟ್ಟಿದ್ದೀವಿ ಅಂತ ಹೇಳ್ತಾರೆ.